ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದರೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಬುಡಮೇಲಾಗಲಿದೆ ಎಂದು ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಆರೋಪಿಸಿದರು. ಸೋಮವಾರಪೇಟೆಯ ಜೆಸಿ ವೇದಿಕೆಯಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಮೋದಿ ಸರ್ಕಾರ ಬಡವರ, ಕಾರ್ಮಿಕರ, ರೈತರ, ಅಲ್ಪಸಂಖ್ಯಾತರ ವಿರೋಧಿಯಾಗಿ ಆಡಳಿತ ನಡೆಸಿದೆ. ಸರ್ಕಾರಿ ಸ್ವಾಯತ್ತ ಸಂಸ್ಥೆಗಳನ್ನು ಖಾಸಗಿಯವರಿಗೆ ಮಾರಾಟ ಮಾಡಿದ್ದಾರೆ. ಮತ್ತೊಂದು ಅವಧಿಗೆ ಅವರಿಗೆ ಅಧಿಕಾರ ಸಿಕ್ಕರೆ ಸಂವಿಧಾನ, ಪ್ರಜಾಪ್ರಭುತ್ವ ಬುಡಮೇಲಾಗಲಿದೆ ಎಂದು ದೂರಿದ ಉಗ್ರಪ್ಪ, ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಮತ ನೀಡುವ ಮೂಲಕ ಕೇಂದ್ರದಲ್ಲಿರುವ ಸರ್ವಾಧಿಕಾರಿ ಆಡಳಿತವನ್ನು ಕಿತ್ತೊಗೆಯುವಂತೆ ಕರೆ ನೀಡಿದರು.
ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ, ಎಸ್ಸಿಗಳಿಗೆ, ಎಸ್ಟಿಗಳಿಗೆ, ಒಬಿಸಿಗೆ, ಎ ಬಿ ಕೆಟಗರೀಸ್ಗೆ ಇವತ್ತು ರಿಸರ್ವೇಶನ್ ತಂದು ನಾವೇನಾದ್ರೂ ಮುಂದಕ್ಕೆ ಹಾಕಲ್ವಾ? ನಾವು ಬರೋ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳುವ ಅಮೆಂಡ್ಮೆಂಟ್ ತಂದು ಅದಕ್ಕೆ ರಾಷ್ಟ್ರಪತಿಗಳ ಅಂಕಿತ ಆದ ಕೂಡಲೇ ಮೀಸಲಾತಿ ಈ ದೇಶದಲ್ಲಿ ಕೊಟ್ಟಂತವರು ಯಾರಾದ್ರೂ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ಪಕ್ಷ ಕಾಂಗ್ರೆಸ್ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಯಾರು ಜನಸಾಮಾನ್ಯರ ಬದುಕಿಗೆ ಬೇಕಾಗಿರುವಂತಹ ಪದಾರ್ಥಗಳು, ರಾಗಿ, ಅಕ್ಕಿ, ಜೋಳ, ಗೋಧಿ, ಡೀಸೆಲ್, ಪೆಟ್ರೋಲ್, ಗ್ಯಾಸ್, ರೈತರಿಗೆ ಬೇಕಾಗಿರುವಂತಹ ರಸಗೊಬ್ಬರ, ಬೀಜ. ಯಾವಾಗ ಪೆಟ್ರೋಲ್ ಬೆಲೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಕ್ರೂಡ್ ಆಯಿಲ್ ಬೆಲೆ $120 ಇತ್ತು, ಆಗ ನಮ್ಮ ರಾಜ್ಯದಲ್ಲಿ ಸೋಮವಾರಪೇಟೆಯಲ್ಲೂ ಸೇರಿದಂತೆ 63 ರೂಪಾಯಿಗೆ 1 ಲೀಟರ್ ಡೀಸೆಲ್ ಸಿಗ್ತಾ ಇತ್ತು, 62 ರೂಪಾಯಿಗೆ ಪೆಟ್ರೋಲ್ ಸಿಗ್ತಾ ಇತ್ತು, 395 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇತ್ತು. ಯಾವ ಅಕ್ಕಿ, ಬೇಳೆ, ಜೋಳ, ಎಣ್ಣೆ, ಗೊಬ್ಬರ ಅದರ ಬೆಲೆ 2 ಪಟ್ಟು ಜಾಸ್ತಿ ಆಗಿದೆ. ಇದೇನಾ ಮಿಸ್ಟರ್ ಮೋದಿ ಅಚ್ಚಾದಿ? ಇದೇನಾ ಅಚ್ಚಾದಿ ಕೇಳಲಿಕ್ಕೆ ಬಯಸ್ತೇನೆ, ಇದೇನಾ ಬೆಲೆ ನಿಯಂತ್ರಣ ಮಾಡ್ತೇನೆ, ಇಳಿಸ್ತೇನೆ ಅಂತ ಹೇಳಿದಂಥದ್ದು. ಬೆಲೆಗಳನ್ನ ಕಡಿಮೆ ಮಾಡ್ತಾ ಇರುವಂತದ್ದು ಈ ದೇಶದ ಜನರಿಗೆ ಮಾಡಿದಂತ ದ್ರೋಹ ಇದು. ಪ್ರಧಾನಮಂತ್ರಿ ಮಿಸ್ಟರ್ ಮೋದಿ ಮಾಡಿರುವಂತಹ ದ್ರೋಹ.
ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ಸುಮಾರು 72,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದಂತ ಇತಿಹಾಸದಲ್ಲಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್, ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಮೋದಿ.
ಶಾಸಕ ಮಂತರ್ಗೌಡ ಮಾತನಾಡಿ, ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕೊಡಗಿನಿಂದ ಬಿಜೆಪಿಯನ್ನು ಕಿತ್ತು ಹಾಕಿದ್ದೇವೆ. ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಕೈ ಹಿಡಿಯುತ್ತದೆ ಎಂದು ಜನರಿಗೆ ಗೊತ್ತಾಗಿದೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ಜನರು ನೆಮ್ಮದಿಯಿಂದ ಬದುಕುತ್ತಿದ್ದಾರೆ. ಬಿಟ್ಟಿ ಭಾಗ್ಯ ಎಂದು ಮಹಿಳೆಯರಿಗೆ ಅವಮಾನ ಮಾಡುತ್ತಿರುವ ಬಿಜೆಪಿಗೆ ಮಹಿಳೆಯರೇ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು.
ಮೇಡಮ್ ಇರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷ ಇರ್ಬೋದು, ಚಂದ್ರಮೌಳಿ ಸರ್ ಜೊತೆ ಅದ್ಭುತವಾಗಿ ಮಾತಾಡಿದ್ದಾರೆ. ನಾನು ದೊಡ್ಡ ಮಟ್ಟದಲ್ಲಿ ಮಾತಾಡೋಕೆ ಏನು ಇಷ್ಟ ಹೋಗೋದಿಲ್ಲ. ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಅವರ ನಂತರದಲ್ಲಿ ಮಾಡ್ತಾರೆ. ಮಾತ್ರ ದೇಶದ ಸಾಲ 55,000 ಕೋಟಿಯಿಂದ 1,70,000 ಕೋಟಿ ಆಗಿದೆಯಲ್ಲ, ಒಬ್ಬೊಬ್ರು ನಮ್ಮ ತಲೆ ಮೇಲೆ 1,70,000 ರೂಪಾಯಿ ಸಾಲ ನಮ್ಮ ತಲೆ ಮೇಲಿದೆ. ಅದು ಯಾರ ಕಾರಣ? ಯಾವ ರೀತಿ ಅಭಿವೃದ್ಧಿ ಮುಖಾಂತರ ತಂದು ನಮ್ಮ ಸಾಲ ತಲೆ ಮೇಲೆ ಸಾಲ ಹಾಕಿದ್ರು ಅಂತ ಈ ಚುನಾವಣೆಯಲ್ಲಿ ನಾವು ಅದು ಒಂದು ಒಳ್ಳೆ ರೀತಿಯಲ್ಲಿ ಉತ್ತರ ಕೊಡ್ಬೇಕಾಗುತ್ತೆ. ಅದೇ ರೀತಿಯಲ್ಲಿ ಎಲೆಕ್ಟೋರಲ್ ಬಾಂಡ್ಸ್ ಅಂತ ಸಂದರ್ಭದಲ್ಲಿ ಮಾತಾಡಬೇಕು ಅಂತಂದ್ರೆ ಅದಕ್ಕಿಂತ ದೊಡ್ಡ ಹಗರಣ ಇಲ್ಲ. ಸುಪ್ರೀಂ ಕೋರ್ಟೇ ಬಂದು ಒಂದು ರೀತಿಲಿ ಒಂದು ಆದೇಶ ಕೊಟ್ಟು ಅದನ್ನ ಪಬ್ಲಿಕ್ ಮಾಡಬೇಕು ಅಂತ ಅವ್ರು ಹೇಳಿದ್ರು. ಯಾಕೆಂತಂದ್ರೆ ಅದು ಮುಚ್ಚಳಿಕೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರು. ನಾನು ಅದು ದೊಡ್ಡ ಮಾತಕ್ಕೆ ಹೋಗಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕೆಂತಂದ್ರೆ ಒಂದು ಕಂಪನಿ 1 ಕೋಟಿ 80 ಲಕ್ಷ ರೂಪಾಯಿ ಆದಾಯ ತೋರಿಸಿದ್ರು ಮಾತ್ರ ಎಲೆಕ್ಟ್ರಾನಿಕ್ ಬಾಂಡ್.
ಈ ಸಂದರ್ಭ ಬಿಜೆಪಿ ಮತ್ತು ಜೆಡಿಎಸ್ ತೊರೆದ ಕೆಲ ಕಾರ್ಯಕರ್ತರು ಕಾಂಗ್ರೆಸ್ಗೆ ಸೇರ್ಪಡೆಗೊಂಡರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಉಪಾಧ್ಯಕ್ಷ ಕೆಎಂ ಲೋಕೇಶ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಮೌಳಿ, ಕೆಪಿ ಚಂದ್ರಕಲಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಪಕ್ಷದ ಪ್ರಮುಖರಾದ Suraiya Abrar, VP Shashidhar, Hanif, KA Yakub, Mithun Hanagal, BE Jayendra ಸೇರಿದಂತೆ ಮತ್ತಿತರರು ಇದ್ದರು.